ಹಲೋ ದೊಡಮ್ಮ, ಏನು ಮಾಡ್ತಾ ಇದ್ದೀರಿ? ಓ ಮಗ, ಏನು ಇವತ್ತು ಇಷ್ಟೊತ್ತಿಗೆ ಮಾಡ್ಬಿಟ್ಟಿದ್ದಾರೆ ಫೋನ? ಏನು ಸಮಾಚಾರ? ಯಾರು ಇಲ್ವಾ? ಎಲ್ಲೋಗಿದ್ದಾರೆ ಅಲ್ಲವಾ? ಅಯ್ಯೋ, ಊರಳಿಗೆ ಹೋಗೋರೆ. ಈಗೇನು ಜಾಸ್ತಿ ನಾನು ಕಾಯ್ಕೊಂಡು ಕೂತಿಲ್ಲ, ಅಲ್ಲಿಗೆ ಇಲ್ಲಿಗೆ ಅಂತ ಹೋಯ್ತಾ ಇರ್ತಾರೆ. ಈ ಒಳ್ಳೆ ಫೋನ್ ಮಾಡಕ್ಕೆ ಒಳ್ಳೆ ಟೈಮ್ ಏನೋ ಸಿಗ್ತದೆ ನನಗೆ. ಓ, ಅದಕ್ಕೆ ಫೋನ್ ಮಾಡ್ಬಿಟ್ಟಿದ್ಯೇ? ಏನು ಸಮಾಚಾರ? ಎಲ್ಲೋದ ಮಾದೇವ, ಏನು ಎತ್ತು ಅಂತ ಎಲ್ಲ ಗೊತ್ತಾಯ್ತಾ? ಆ, ಮನೆ ಬಿಟ್ಟು ಒಟ್ಟಿಗೆ ಹೋದ ತಾನೆ? ಹ್ಞೂ, ಹೋಗನ್ಕಂದಡಮ್ಮ. ಎಲ್ಲೋ ಮನೆ ಮಾಡ್ಕೊಂಡಿದ್ದಾನಂತೆ, ಫ್ರೆಂಡ್ ಮನೆನೇ ಕೊಟ್ಟಿದ್ದಾನಂತೆ ಬಾಡಿಗೆಗೆ. ಹ್ಞೂ, ಅಲ್ಲೇ ಇದ್ದಾನಂತಪ್ಪ. ಓ ಹಂಗ, ಸರಿ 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 ಕಣ್ಮಗ, ಯಾರು ಬಂದರು ಹುಷಾರು. ಆ ಇದೇನಿದು? ಅಲ್ಲ, ಫೋನ ಮಾತಾಡ್ತಾ ಕೂತವಳೆ. ಓ, ಮಾತು ಬರಕಿಲ್ಲ ಮೂಗಿ ಅಂತ ಅಲ್ಲಿ ಬಂದಿದ್ದಳು. ಅಯ್ಯೋ, ಬಾಯಲ್ಲಿ ಮುಣಕ ಯಾರು ಇವಳು? ಪಾಪ ಅನ್ಯಾಯವಾಗಿ ಮಾದೇವನ ಮೇಲೆ ಇಲ್ದೋದರನ್ನ ಹೇಳ್ಬಿಟ್ಟು ಮನೆ ಹಚ್ಕೋಗಂಗೆ ಮಾಡಿದ್ಲು. ಈಗ ನೋಡಿದ್ರೆ ಚೆನ್ನಾಗೇ ಮಾತಾಡ್ತಾ ಕೂತಾಳಲ್ಲಪ್ಪ. ಅಯ್ಯೋ ಶಿವನೇ, ಅಲ್ಲ ಮತ್ತು ಮೂಗಿ ಅಂದ್ಲಲ್ಲ ಇವಳು. ಓ, ಏನೋ ಸಮಾಚಾರ ಅದೇ. ಈ ವಿಷಯವ ಮೊದಲು ಮಾದೇವನ್ಗೆ ಹೋಗಿ ಹೇಳ್ಬೇಕು. ಓ ಪಾಪ ದೇವ್ರಂತ ಮಾದೇವ ನೋಡವ್ವ. ಆ ಇವಳು ಯಾವ ಇವಳು ಮಾತಾಡ್ತಾ ಕೂತಾಳೆ? ನಿಂಗೆ ನಿಂಗೆ ಹಾಕೊಂಡು ಹೇಳಿದ್ರೆ ಯಾವ್ದೇನಪ್ಪ ಬಿದಿರಪ್ಪ ಮಾಡ್ತಾಳೆ. ಮೊದಲು ಹೋಗಿ ಮಾದೇವನಿಗೆ ವಿಷಯ ತಿಳಿಸ್ಬೇಕು, ಹೋಗಿ ಹೇಳದ ಮೊದಲು. ಓ ಮಧು, ಮನೆಯೆಲ್ಲ ತಡ್ಕೊಂಡಿದ್ದೀನಿ, ಎಲ್ಲೂ ಇಲ್ಲ, ಇಲ್ಲಿ ಬಂದು ಕೂತಿದ್ಯಲ್ಲ ಮಧು.
ರಶ್ಮಿ, ಕೂತ್ಕೊಂಡೆ. ಹ್ಞೂ ಆಯಿತಾ, ತಿಂಡಿ ತಿಂದಾ?
ಮಧು ಬಾ ತಿಂಡಿ ತಿನ್ನು, ನಾನು ಇನ್ನೂ ತಿಂದಿಲ್ಲ, ನೀನು ತಿಂದಿ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ. ಬಾ ಮಧು, ಯಾಕೆ ಸಪ್ಪ ಕೂತಿದ್ಯಾ? ನೈಟ್ ಕೂಡ ನಿದ್ದೆ ಮಾಡಿಲ್ಲ. ಮಧು ನೋಡು, ನೀನೇನು ತಪ್ಪು ಮಾಡಿಲ್ಲ ಅಂತ ನನಗೂ ಗೊತ್ತು, ನಿನಗೂ ಗೊತ್ತು. ಯಾಕೆ ತಲೆಗೆಡ್ಸ್ಕೊಳ್ತೀಯಾ? ಸುಮ್ಮ ನೀನು ಎದ್ದಿ. ಈ ಥರ ಸಪ್ಪು ಕೂತ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಮಕ್ಕಳು ಕೂಡ ತುಂಬ ಸಪ್ಪಕಾಗಿದ್ದಾರೆ, ಮಲಗಿದ್ದಾರೆ, ಇನ್ನೂ ಎದ್ದೇ ಇಲ್ಲ. ಬಾ ಮಧು, ನೀನು ಈ ಥರ ಸಪ್ಪು ಕೂತ್ಕೊಂಡ್ರೆ ನಂಗೆ ತುಂಬ ಬೇಜಾರಾಗುತ್ತೆ ಮಧು. ಪ್ಲೀಸ್ ಮಧು, ನಾನು ಅರ್ಥ ಮಾಡ್ಕೊಳ್ಳೋ. ಬಾ ನೀನು ಎದ್ದು. ಮಧು ಬಾ ಮಧು, ಪ್ಲೀಸ್ ಮಧು, ನಿಜವಾಗ್ಲೂ ನೀನು ಈ ಥರ ಸಪ್ಪಕಿರೋದಂಗೆ ನೋಡೋಕ್ಕಾಗಲ್ಲ ಮಧು, ನಾನು ಅರ್ಥ ಮಾಡ್ಕೊ ಮಧು, ಬಾರೋ.
ಇಲ್ಲ ರಶ್ಮಿ, ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಕೊಡೋಕ್ಕಿಲ್ಲ. ನಮ್ಮ ಮನೆಯವರು ನಮ್ಮ ಮನೆಯವರು ಅಂತ ನಾನು ಎಷ್ಟು ಆಸೆ ಮಾಡಿದೆ, ನಿಮ್ಮ ಮಮ್ಮಿ ಡ್ಯಾಡಿ ಎಷ್ಟು ಹಿಂಸೆ ಮಾಡಿದ್ರು ಬಾ ಬಾ ಅಂತ. ನಾನು ಸ್ವಾರ್ಥಿಯಾಗಿ ಯತ್ನೆ ಮಾಡಿದ್ರೆ ನಾನು ಇಷ್ಟಕ್ಕೆ ನನ್ನ ಲೈಫ್ ಸೆಟ್ಲ್ ಆಯ್ತಿತ್ತಿಲ್ವ ಹೇಳು? ಹಾಂ, ಇವಾಗ ಹೋದ್ರೂ ನನಗೆ ಜೀವನ ಐತೆ, ಆದರೆ ನಾನು ನಮ್ಮ ಮನೇಲಿ ಬಿಟ್ಬಿಟ್ಟು ಹೋಗೋಕೆ ನಂಗೆ ಇಷ್ಟನೇ ಇಲ್ಲ. ನಿನಗೆ ಗೊತ್ತು, ಬೆಂಗ್ಳೂರಿಗೆ ಬಂದರು ನಾನು ಒಂದಿನನೂ ಅಲ್ಲಿ ಉಳ್ಕೊತಿತ್ತಿಲ್ಲ. ನನಗೆ ಯಾವಾಗ ಎಲ್ಲಿಗೆ ಹೋದ್ರೂ ಮನೆಗೆ ಬಂದವ್ರು ಸಮಾಧಾನನೇ ಇಲ್ಲ. ಇವತ್ತು ಈ ಪರಿಸ್ಥಿತಿಗೆ ಆಗೋಯ್ತಲ್ಲ ನನ್ನ ಜೀವನ. ನಿಜಕ್ಕೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನನಗೆ ಎಷ್ಟೊಂದು ಕೆಟ್ಟವನಾಗ್ಬಿಟ್ಟೆ ಅವ್ರ ದೃಷ್ಟಿಲಿ. ಏನು ತಪ್ಪು ಮಾಡ್ದನೆಯ ನನಗೆ ಈ ಥರ ದೇವ್ರು ಶಿಕ್ಷೆ ಕೊಟ್ಬಿಟ್ನಲ್ಲ ಅಂತ ನಿದ್ದೆನೇ ಬರ್ತಾಯಿಲ್ಲ ರಶ್ಮಿ. ನಿಜಕ್ಕೂ ಬೆಳಗಾನ ನಿದ್ದೆ ಮಾಡಲಿಲ್ಲ. ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ. ಏನು ಮಾಡೋದು, ಯಾಕೆ ಹಿಂಗೆ ದೇವ್ರಿಗೆ ಶಿಕ್ಷೆ ಕೊಟ್ಟನೋ ಏನೋ. ಮಾಡ್ಬಾರ್ದಪ್ಪ ನಾನು ತಲೆ ಮೇಲೆ ಕೊರ್ಸ್ಬಿಟ್ಟು ಗೂಬೆ ಕೊರ್ಸ್ಬಿಟ್ರು. ಕೆಲ್ಸಕ್ಕೆ ಹೋಗೋಕ್ಕೂ ಮನ್ಸು ಬರ್ತಾಯಿಲ್ಲ ರಶ್ಮಿ, ನನಗೆ ಆ ಥರ ಆಗ್ಬಿಟ್ಟೈತೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಪಾಪ ನೀನು ನಾನು ಕಟ್ಕೊಂಡು ಇನ್ನೂ ಏನೇನು ಅನ್ಭವಿಸ್ಬೇಕೋ ಏನೋ.
ಮಧು ಪ್ಲೀಸ್ ಮಧು, ಬೇಜಾರು ಮಾಡ್ಕೋಬೇಡ. ನೋಡು, ಕಷ್ಟ ಸುಖದಲ್ಲಿ ಜೊತೆ ಇರ್ತೀನಿ ನಾನು. ನೀನು ತುಂಬ ಇಷ್ಟಪಟ್ಟಿದ್ದೀನಿ, ನಾನು ತುಂಬ ಇಷ್ಟಪಟ್ಟು ತಾನೇ ನಾನು ಮದುವೆ ಆಗಿದ್ದು. ನೋಡು, ಯಾರು ನಿನ್ನ ಜೊತೆ ಇಲ್ಲ ಅಂದ್ರೂ ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ. ಯಾಕೆ ಮಧು, ಯಾಕೆ ಬೇಜಾರು ಮಾಡ್ಕೊಳ್ತೀಯಾ? ನೋಡು, ನನಗೇನು ನೀನೇನು ಅಂತ ನನಗೆ ಗೊತ್ತು. ನಿಂಗೆ ಇನ್ನೇನಾಗಬೇಕು? ಇನ್ನು ಯಾವ ಪ್ರಪಂಚ ಮೆಚ್ಚಿಸಿ ಏನೂ ಆಗಬೇಕಾಗಿಲ್ಲ ಮಧು. ನನಗೆ ನೀನು ನಿನ್ನ ಮೇಲೆ ನನಗೆ ನಂಬಿಕೆ, ನನ್ನ ಮೇಲೆ ನಿನ್ನ ನಂಬಿಕೆ ಇದ್ರೆ ಸಾಕು ಮಧು. ಪ್ಲೀಸ್ ಮಧು, ನೋಡು, ನೀನು ಈ ಥರ ಸಪ್ಪು ಕುತ್ಕೊಂಡ್ರೆ ನನಗೆ ಏನೋ ಕಳ್ಕೊಂಡಂಗಾಗುತ್ತೆ ಮಧು, ತುಂಬ ಬೇಜಾರಾಗುತ್ತೆ ನನಗೆ. ಪ್ಲೀಸ್ ಮಧು, ನನಗೆ ಬೇಜಾರು ಮಾಡಬೇಡ ಕಣೋ. ಬಾ ಊಟ ಮಾಡೋಣ ಬಾರೋ.
ರಶ್ಮಿ, ನೀನು ಬೇಜಾರು ಮಾಡ್ಕೋಬೇಡ, ನೀನು ಹೋಗಿ ಊಟ ಮಾಡು, ನಾನು ಆಮೇಲೆ ಮಾಡ್ತೀನಿ.
ಇಲ್ಲ ಮಧು, ಇಲ್ಲ ಇಲ್ಲ, ನೀನು ಮಾಡಲಿಲ್ಲ ಅಂದ್ರೆ ನಾನು ಮಾಡಲ್ಲ.
ಅವ್ವ ಏನು ಮಾಡ್ಕೊಂಡಿದ್ದದೋ ಏನೋ.
ಮಧು, ಅತ್ತೆಗೆ ಫೋನ್ ಮಾಡಿ ಮಾತಾಡೋ.
ಅವ್ವ ಫೋನಲ್ಲಿ ಮಾತಾಡೋಳು ಇಲ್ವೋ, ಎಲ್ರಿಗೂ ಬೇಡವಾಗ್ಬಿಟ್ಟಿನಿ ನಾನು. ಇನ್ನೇ ನಮ್ಮವ್ವ ಫೋನ್ ಎತ್ತು ಮಾತಾಡ್ದಂಗೆ ಆಯ್ತಾ ನನ್ನ ಕುಟ್ಟೆ.
ಬೇಡ ಬಿಡು, ಎಲ್ಲ ಮಾತಾಡೋರು ಎಲ್ಲ ಬೋದವ್ರೆ, ಇನ್ನು ಅವ್ನು ಕೊಟ್ಟು ಬೇರೆ ಬಯಸ್ಕೊಳ್ಳೋಣ ನಾನು.
ಅದು ಎಷ್ಟೇ ಈ ಮಕ್ಕಳು ಏನೇ ತಪ್ಪು ಮಾಡಿದ್ರು ಕೂಡ ತಾಯಿ ಯಾವತ್ತೂ ಬದಲಾಗಲ್ಲ ಕಣೋ. ಆ ಅತ್ತೆಗೆ ಎಷ್ಟು ಮನ್ಸಿಗೆ ನೋವಾಗಿರುತ್ತೆ ಗೊತ್ತಾ? ನೀನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಪ್ಲೀಸ್ ಮಧು, ನಿನ್ಗೆ ಅಷ್ಟು ಬೇಜಾರಾದ್ರೆ ಅತ್ತೆ ಕುಟ್ಲಾರು ಮಾತಾಡೋ, ಮಾಡೋ ಫೋನಾ.
ಇಲ್ಲ ಇಲ್ಲ ರಶ್ಮಿ, ನಾನು ಮಾಡೋಕ್ಕಿಲ್ಲ, ನಾನು ಮಾಡೋಕ್ಕಿಲ್ಲ. ಹಲೋ
ಮಗ ಮಾದೇವ, ಹೆಂಗಿದಿಲ್ಲ? ಒಂದ್ ಫೋನ್ ಮಾಡಿ ಮಾತಾಡ್ಬೇಕು ಇವ ನಿಮ್ಮ ಅವನ ಜೊತೆ ಅಂತ ನಿನ್ಗೆ ಗ್ಯಾರ ಇಲ್ವಪ್ಪ ನಿನ್ಗೆ? ನಾನು ಬ್ಯಾಡವಾಗ್ಬಿಟ್ಟು ನಿನ್ಗೆ ನೆನ್ನೆಯಿಂದ ಒಂದು ಫೋನ್ ಮಾಡಿಲ್ವಲ್ಲ. ನನ್ನ ಫೋನ ಕರೆನ್ಸಿ ಇದ್ದಿದ್ದಿಲ್ಲ ಮಾಡಕ್ಕೆ. ಯಾರ್ದೋ ಫೋನ್ ಇಸ್ಕ ಮಾಡಿದೆ. ಅಜ್ಜಿ ಬೇರೆ ಯಾವುದೇ ಕಾರಣಕ್ಕೂ ಅನ್ಬಿಟ್ಟು ಮಾತಾಡ್ಬಿಡಿ ಅನ್ಬಿಟ್ಟದೆ. ಹೊಸಟ್ಕ ಹೊಲ್ತಾಗ ಬಂದೆ. ಇಲ್ಲಿ ಯಾವ್ದೋ ಒಯ್ದ ಒಯ್ತಿತ್ತು, ಆ ಒಯ್ದಂಗೆ ನಿನ್ನ ನಂಬರ್ ಕೊಟ್ಟು ಮಾಡಿಸ್ದೆ ಕಣಪ್ಪ. ಹೆಂಗಿದಿ ರಶ್ಮಿ? ಹೆಂಗಿದ್ದಳು? ಮಕ್ಳು ಹೆಂಗಿದ್ದವು? ಚೆನ್ನಾಗಿದ್ದೀರಪ್ಪ? ಚೆನ್ನಾಗಿದ್ದೀರಾ?
ಅವ್ವ ಅವಳು ಬೇಡ, ಸುಮ್ಕಿರು, ನಾನು ಚೆನ್ನಾಗಿವ್ನಿ. ಮನೇಲೆಲ್ಲ ಹೆಂಗಿದ್ದಾರು? ಅಪ್ಪ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ರು ಚೆನ್ನಾಗವ್ರೆ ಕಣಪ್ಪ, ಎಲ್ರು ಚೆನ್ನಾಗವ್ರೆ. ಯಾಕ್ಲೆ ಮದೇವ, ಯಾಕೆ ಹಿಂಗೆ ಮಾಡ್ಕೊಂಡೆ ನೀನು? ಯಾಕಪ್ಪ?
ಅವ್ವ ಏನವ್ವ ಏನು ಹೇಳ್ತಿದ್? ನಾನು ಏನು ಮಾಡಿದನವ್ವ? ನಾನು ಏನು ಮಾಡಿದನು? ನಾನು ಏನು ಮಾಡಿಲ್ಲ ಕಣವ್ವ. ನನ್ನ ಮೇಲೆ ನಿನಗೂ ನಂಬಿಕೆ ಇಲ್ವಾ? ಅಜ್ಜಿನಾರು ನನ್ನ ನಂಬಕ್ಕಿಲ್ಲ, ನೀನು ನಂಬಕ್ಕಿಲ್ವವ್ವ? ಯಾಕವ್ವ ನಾನು ಏನು ಮಾಡಿಲ್ಲ ಕಣವ್ವ. ನಾನು ನಿನ್ನ ಮಗ ಕಣವ್ವ, ನಿನ್ನ ಮಗ. ನಾನು ಯಾ ನಾನು ಅಂತ ತಪ್ಪು ಕೆಲಸ ಮಾಡೋಕ್ಕಿಲ್ಲ ಕಣವ್ವ. ನಾನು ಎಷ್ಟು ಹೇಳಿದ್ರು ಅಜ್ಜಿ ಅರ್ಥ ಮಾಡ್ಕೊಳ್ದೆ ನನ್ನ ಮನೆ ಬಿಟ್ಟು ಓಡಿಸ್ಬಿಡ್ತಲ್ಲವ. ನೋಡವ್ವ ನನ್ನ ಯಾವ ಪರಿಸ್ಥಿತಿ ತಂದ್ಬಿಡ್ತು. ನನಗೆ ಬಿಟ್ಬಿಟ್ಟಿರೋಕ್ಕಾಯ್ತಾ ಇಲ್ಲ ಅಜ್ಜಿ, ನಿನ್ನ ಅಪ್ಪನ್ನ ಯಾರನ್ನೂ ಬಿಟ್ಬಿಟ್ಟಿರೋಕ್ಕಾಯ್ತಾ ಇಲ್ಲ ನನಗೆ.
ಆಯ್ತು ಸುಮ್ಕಿರ್ ಮಗ್ನೆ, ಸುಮ್ಕಿರು, ಆಯ್ತು ಅಳ್ಬೇಡ. ಆ ಭಗವಂತ ದಾರಿ ತೋರೇ ತೋರ್ತಾನೆ. ಒಳ್ಳೆತನಕ್ಕೆ ಒಳ್ಳೇದಾಗೆ ಆಯ್ತದೆ. ನಿನ್ನ ಒಳ್ಳೆತನಕ್ಕೆ ನಿನ್ಗೆ ಒಳ್ಳೇದಾಯ್ತದೆ. ಸುಮ್ಕಿರ್ ಮಗ್ನೆ, ಅಳ್ಬೇಡ ಕಣಪ್ಪ, ಅಳ್ಬೇಡ. ಊಟ ಮಾಡ್ದ? ಎಲ್ಲಿದ್ದಿಲ್ಲ?
ಅವ್ವ ಅನ್ಕೊಡ್ತಾವು ನನ್ನ ಫ್ರೆಂಡ್ ಮನೆ ಇದೆ, ಅವ್ರ ಮನೆಗೆ ಕರ್ಕೊಬಂದ. ಮೈಸೂರಿಗೆ ಹೋಗೋದು ಅನ್ಕಂಡೆ, ಯಾಕೋ ಹೋಗಕ್ಕೆ ಮನ್ಸು ಬಂದಿಲ್ಲ. ಅವ್ರ ಮನೇಲಿ ಎರಡು ಮನೆ ಅವ್ರಿಗೆ, ಒಂದು ಮನೆ ಕೊಟ್ಟವ್ರು ನನಗೆ ಇಲ್ಲಿ ಇವನಿ ಬಾಡಿಗೆ ಗಿಡ್ಗೆ ಏನು ಬೇಡ, ನೀನು ಎಷ್ಟು ದಿವಸ ಇರು ಅಂದ್ಬಿಟ್ಟು ಕೊಟ್ಟವನೇ ಕಣವ.
ಹೋಗ, ಎಲ್ಲ ಸರಿ ಆಯ್ತದೆ, ದೇವ್ರು ಒಳ್ಳೇದ್ ಮಾಡ್ತಾನೆ. ಮೂಗಿ ಯಾಕ್ಲ ನಿನ್ನ ತೋರದ್ಲು? ಮಾ ಗೋವಿಂದ ನಿಂತಿದ್ದ, ನೀನು ನಿಂತಿದ್ದೀರಿ, ನಿನ್ನೇ ತೋರದ್ಲು ಅನ್ಕೊಂಡ್ರೆ ಹೆಂಗ್ಲ? ನಿಜ ಒಪ್ಕಲ್ಲ ಮಗ, ಏನಾದ್ರು ತಪ್ಪು ಮಾಡಿರೋ ಒಪ್ಕೊಂಡದಾಗೆ. ಅದೇನು ನೋಡಪ್ಪ, ನಿನ್ ಕಾಲ್ ಕಟ್ಕತೀನಿ, ನಿನ್ ಬಿಟ್ಬಿಟ್ಟು ಇರಕ್ಕೆ ಆಯ್ಕಿಲ್ಲ ಕಲು. ಅಜ್ಜಿ ಅಂತೂ ಯಾವುದೇ ಕಾರಣಕ್ಕೂ ಅವ್ನು ತಾಲಿ ಕಟ್ತಾ ಹೋದ್ರೆ ಯಾವುದೇ ಕಾರಣಕ್ಕೂ ನನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ ಅಂತ ಕುಂತದೆ ಕಲ ಅಜ್ಜಿ. ನನ್ನ ಮಾತಾಡಕ್ಕೆ ಬಿಡಕ್ಕಿಲ್ಲ, ಬೈತಾಳೆ ಕಲ.
ಅಯ್ಯೋ ಎಲ್ಲ ನನ್ನ ಹಣೆ ಬರ, ನಾನು ಮಾಡ್ದೋ ತಪ್ಪ ನಾನು ಒಪ್ಕೊಳಕ್ಕಾಗದವ ಹೇಳ್ತೀಯಲ್ಲ. ಇಲ್ಲ ಕದ್ ಬಿಡು, ನಾನು ಬರೋಕಿಲ್ಲ, ಅದು ಏನಾದದು ಆಗಲಿ ಬಿಡು, ಆ ಭಗವಂತ ಮಾಡ್ದಂಗೆ ಆಗಲಿ ಬಿಡವ.
ಸರಿ ಆಯ್ತು, ದೇವ್ರ ದಾರಿ ತೋರ್ದಾಗ ಗಾಲಿ ಮಗ, ಏನು ತಪ್ಪು ಮಾಡಕ್ಕಿಲ್ಲ ಅಂತ ನನ್ ಮನ್ಸು ಹೇಳ್ತದೆ ಕಲ ಮಗ. ನಿಜಕ್ಕೂ ನನ್ಗೆ ನಿನ್ ಬಿಟ್ಟು ಇರಕ್ಕಾಯ್ತಲ್ಲ ಕಣ್ ಮಗ, ಇರಕ್ಕಾಯ್ತಾ ಇಲ್ಲ. ಆಯ್ತು, ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತದೆ. ತಲೆಗೆಡ್ಸ್ಕೊಬೇಡ, ಐಕಳ್ ನೋಡ್ಕೊಂಡು ರಶ್ಮಿ ನೋಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಚೆನ್ನಾಗಿರು, ಯತ್ನೆ ಮಾಡ್ಬೇಡ. ಕೆಲ್ಸಕ್ಕೆ ಹೋಗಿದೀಯಾ?
ಇಲ್ಲ ಕಣವ, ಯಾವ ಕೆಲ್ಸಕ್ಕೆ ಹೋಗಿಲ್ಲ, ಏನೂ ಇಲ್ಲ. ಯಾಕೋ ಭಾಳ ಬೇಜಾರಾಯ್ತು, ಅದಕ್ಕೆ ರಜೆ ಹಾಕೊಂಡಿವ್ನಿ.
ಆಯ್ತು, ದೇವ್ರು ಒಳ್ಳೇದ್ ಮಾಡ್ತಾನೆ, ಚೆನ್ನಾಗಿರಪ್ಪ, ಚೆನ್ನಾಗಿರು. ಸರಿ ಸರಿ, ಕೊಟ್ಬಿಡ್ತೀನಿ ಮಗ ಫೋನ್. ಯಾವ್ದೋ ಫೋನ್ ಕಣಪ್ಪ, ಅದ್ಯಾವ್ದೋ ಒಯ್ದ ಒಯ್ತಿತ್ತು. ನನ್ನ ಮಗ ಒಂಚೂರು ಮಾಡ್ಕೊಡಪ್ಪ ಫೋನ್ ಅಂದ್ಬಿಟ್ಟು ಮಾಡಿಸ್ಕೊಂಡೆ. ಬಂದ್ಗಿನ್ಬಿಟ್ಟ ನಿಮ್ಮ ಅಪ್ಪ ಬೈತಾನೆ. ಮಾಡ್ತೀನಿ ಕಣವ, ಮಾಡ್ತೀನಿ. ಯಾವ್ದಾರು ಫೋನ್ ಇಸ್ಕೊಂಡ್ ಮಾಡ್ತೀನಿ. ಫೋನ್ ಮಾಡ್ತಾಳೆ ಅಂದ್ಬಿಟ್ಟು ನಿಮ್ಮ ಅಪ್ಪ ಫೋನ್ ಕಿತ್ಕೊಬಿಟ್ಟಾನೆ.
ನನ್ನ ಮಾನ ಮರೋದೆಲ್ಲ ಕಳೆದ್ಬಿಟ್ಟ ಬಡ್ಡೆದ ಅಂದ್ಬಿಟ್ಟು ಫೋನ್ ಕಿತ್ಕೊಬಿಟ್ಟ ಕಣವ. ಫೋನ್ ಇಲ್ಲ ಅಂತವು. ಏನ್ ಮಾಡನೆ? ಏನ್ ಮಾಡ್ಕೊಂಡ್ರೆ ನಂಬರ್ ನೋಡ್ಕೊಂಡ ಮೇಲೆ ಅದನ್ನ ಬಿಟ್ಟಾರ ನನ್ನ. ಯಾಕೆ ಫೋನ್ ಮಾಡಕ್ ಹೋಗಿದ್ದೆ ಅಂದ್ಬಿಟ್ಟು ಅದಕ್ಕೆ ಫೋನ ಹಿಸ್ಕ ಹಿಸ್ಕೊಬಿಟ್ಟ. ನಿಮ್ಮಪ್ಪ ನೆನೆ ದಿವಸ ಫೋನ್ ಗಿನ್ ಮಾಡ್ಬಿಡ ಅವ್ನಿಗೆ ಅಂದ್ಬಿಟ್ಟು. ಏನಿಲ್ಲ, ಎಂತಿಲ್ಲ, ತಪ್ಪು ಮಾಡಿಲ್ಲ, ಏನಿಲ್ಲ. ಇದು ಯಾವ ಶಿಕ್ಷೆ ಬಂದನೋ ಭಗವಂತ, ಯಾವ ಇವತ್ತಿಗೆಲ್ಲ ಮುಕ್ತಿ ಕೊಟ್ಟನೋ. ಅಯ್ಯೋ, ಯಾರಿಗ ನ್ಯಾಯ ಮಾಡಿದ್ವಪ್ಪ, ಯಾರಿಗೆ ನಾವು ದ್ರೋಹ ಮಾಡಿದ್ವ ಕಣೆ, ಯಾವ ಜನ್ಮದಲ್ಲಿ ಯಾರು ಋಣ ತಿಂದಿದ್ವೋ, ಇವತ್ತು ನಾವು ಕಣ್ಣೀರ ಕೈ ತೊಳೆಯಂಗಾಗದೆ. ಅಯ್ಯೋ ಶಿವನೇ ಭಗವಂತ. ಸರಿ ಕಣಪ್ಪ, ನೋಡು ರಶ್ಮಿ, ಬೇಜಾರು ಮಾಡ್ಬಿಡ ಕಣ್ ಮಗ. ಚೆನ್ನಾಗಿ ನೋಡ್ಕೋ, ಐಕ್ಳು ಚೆನ್ನಾಗಿ ನೋಡ್ಕೋ. ಐಕ್ಳು ಏನು ಮಾಡ್ತಿದ್ದಾವ ಪಾಪ? ಏನು ಮಾಡ್ತಿದ್ದಾವ ಐಕ್ಳುಗಳು?
ಅವ್ವ, ರಶ್ಮಿ ಇಲ್ಲೇ ಅವಳೆ, ಕೊಡೋಣ ಆಂಟಿ, ಕೊಡಿ ಫೋನ್ನ.
ಮಗ ಲವ್ ಮದೇವ, ನಾಳೆಗ್ ಮಾಡಿಸ್ತೀನಿ ಕಣಪ್ಪ. ಹೋಯ್ದ ಫೋನ್ ಕೇಳ್ತದೆ, ಕಾಲೇಜ್ ಐತೆ ಕಣಪ್ಪ, ಇಲ್ಲ ಕಾಲೇಜ್ಗೆ ಹೋಗ್ಬೇಕೇನೋ, ಅವ್ ಕೊಟ್ಬಿಡ್ತೀನಿ. ನಾಳೆಗ್ ಮಾಡಿಸ್ತೀನಿ ಮಗ, ನಾಳೆಗ್ ಮಾತಾಡಿ ಬಿಡು, ನಾಳೆಗ್ ಮಾತಾಡಿವಪ್ಪ.
ಹ್ಞೂ ಸರಿ ಅವ್ವ, ಆಯಿತು.
ಮಾದೇವ, ಚೆನ್ನಾಗಿದ್ಯಪ್ಪ?
ಅಜ್ಜಿ, ಈಗ ಬಂದ್ರಾ?
ಅಜ್ಜಿ, ಇವಾಗ ಬಂದ್ರಾ? ಉಕ್ಕನ್ ಮಗ, ಈಗ ಬಂದೆ. ಅಯ್ಯೋ ಮಾದೇವ, ಒಂದು ಇಂಪಾರ್ಟೆಂಟ್ ಸುದ್ದಿ ಹೇಳಕ್ಕೆ ಬಂದೆ ನಾನು. ಅಲ್ಲ ಕಣ್ ಮಗ, ಹೆಂಗೆ ಹೇಳ್ಬೇಕು ಅಂತಾನೆ ಅರ್ಥ ಆಯ್ತಿಲ್ಲ, ತಡೀಲಿ ಮಗ. ನಾನು ಆ, ನಿಮ್ಮ ಅಜ್ಜಿಯನ್ನ ನೋಡಕ್ಕೆ ಅಂದ್ಬಿಟ್ಟು ತೋಟಕ್ಕೆ ಹೋಗಿದ್ನ. ಆ ಮೂಗಿ ಮೂಗಿನೇ ಎಲ್ಲ ಕಣ್ ಮಗ, ಫೋನಲ್ಲಿ ಮಾತಾಡ್ತಾ ಕುಂತವಳು ಚೆನ್ನಾಗೇ. ಅವಳು ಬಾಯಲ್ಲಿ ಇಟ್ಟಾಕ ಏನೇನೋ ಮಾತಾಡ್ತಿದ್ಲ. ನಾನು ಹಿಂದ್ಗಡೆಯಿಂದ ಹೋಗಿ ಕೇಳಿಸ್ಕೊಂಡೆ, ಅದೇನು ಸರಿ ಕೇಳಿಸ್ನಿಲ್ಲ. ಒಟ್ಟಿಗೆ ಮಾತಾಡ್ತಾಳೆ ಕಣ್ ಮಗ. ಗ್ಯಾರಂಟಿಯಾಗಿ ಅವಳಂತೂ ಮುಗಿಯಲ್ಲ, ಅದಂತೂ ಮಾತ್ರ ನೂರಕ್ಕೆ ನೂರು ಸತ್ಯ ಮಗ. ಇದ್ರಲ್ಲಿ ಏನೋ ಪಿತೂರಿ ನಡೆದಿದೆ, ಅದನ್ನ ಹೇಳದ ನಿನ್ಗೆ ಅನ್ಕೊಂಡು ಓಡ್ ಬಂದೆ ಕಣ್ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.